Hi everyone, welcome to Vision Master Academy. ದಿನಾಂಕ 3-10-2025, ಅಂದ್ರೆ ಇದೇ ತಿಂಗಳು 3ನೇ ತಾರೀಕಿಗೆ 2025-26ನೇ ಸಾಲಿನ 2 ವರ್ಷಗಳ B.Ed course ಸರ್ಕಾರಿ ಕೋಟಾ ಸೀಟುಗಳನ್ನು ಹಂಚಲಿಕ್ಕೆ ಸ್ಟಾರ್ಟ್ ಆಗಿದೆ. ಆ ವಿಷಯವಾಗಿ ನಾವು ನೋಡ್ತಾ ಹೋಗೋಣ. ಈಗ ನಾವು ನೀವೆಲ್ಲ ಪ್ರತಿನಿತ್ಯ ನ್ಯೂಸ್ ಪೇಪರ್ ತೆಗೆದ್ರೆ ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ ನಾವು ನೋಡ್ತಾ ಇರ್ತೀವಿ. ಸೊ ಹೀಗಾಗಿ ಇದು ಭಾಳ ಹೆಲ್ಪ್ಫುಲ್ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಈ ಒಂದು B.Ed ಕೋರ್ಸಿಗೆ ಭಾಳ ವ್ಯಾಲ್ಯೂ ಬಂದ್ಬಿಡತಿ. ಯಾಕಪ್ಪ ಅಂತಂದ್ರೆ ಮೊದಲಿದ್ದಂಥ TCH ಆಗಿರ್ಬೋದು, D.Ed ಆಗಿರ್ಬೋದು, ಇವುಗಳನ್ನೆಲ್ಲ ತೆಗೆದು ಹಾಕಿ ಈಗ B.Ed ಜಾಸ್ತಿ ಪ್ರಿಫರೆನ್ಸನ್ನು ಕೊಡ್ತಿದ್ದಾರೆ. B.Ed ಹಾಗೂ TET, ಹೌದಾ? ಇದು ಅಪ್ಲಿಕೇಶನ್ 03-10-2025ಕ್ಕೆ ಸ್ಟಾರ್ಟ್ ಆಗೈತಿ. ಎಲ್ಲಿವರೆಗೆ ಐತಪ್ಪ ಅಂತಂದ್ರೆ ಮುಂದೆ ನೋಡೋಣ ನಾವೀಗ. ಇದ್ರ ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ನಾವು ಆಫ್ಲೈನ್ ಅರ್ಜಿ ಇಲ್ಲ, ಇದು ಕೂಡ ಆನ್ಲೈನ್ ಅಪ್ಲಿಕೇಶನ್. ಇದೊಂದು ವೆಬ್ಸೈಟ್ ಐತಿ. ಯಾವತ್ತಪ್ಪ ಅಂತಂದ್ರೆ ಅದು www.schooleducation.karnataka.government.in. ಈ ಒಂದು ವೆಬ್ಸೈಟಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕು. ಆ ಅಪ್ಲಿಕೇಶನ್ ಬೇಕಾದಂಥ ದಾಖಲಾತಿಗಳನ್ನು ಯಾವ ಫಾರ್ಮೆಟಲ್ಲಿ ನಾವು ಅಪ್ಲೋಡ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ನಮಗೆ ಸಾಮಾನ್ಯವಾಗಿ ಈ ಆನ್ಲೈನ್ ಶುಲ್ಕ ಏನೈತಲ್ಲ, ಈ ಆನ್ಲೈನ್ ಶುಲ್ಕವನ್ನು ನಾವು SC ST ಅವರಿಗೆ 100 ರೂಪಾಯಿ ಮಾಡಿದಾರ. ಅಂಗವಿಕಲ ಅಭ್ಯರ್ಥಿಗಳಿಗೆ ಇಲ್ಲಿ ಶುಲ್ಕ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇತರ ವಿದ್ಯಾ ಅಭ್ಯರ್ಥಿಗಳಿಗೆ ಅಂದ್ರೆ ಜನರಲ್ ಮೆರಿಟ್ GM ಅಲ್ಲಿ ಸೆಲೆಕ್ಟ್ ಆಗ್ತಕ್ಕಂಥ ಅಭ್ಯರ್ಥಿಗಳಿಗೆ 300 ರೂಪಾಯಿ ಇರ್ತದೆ. ಓಕೆ, ಇದಕ್ಕೆ ಬೇಕಾದ ದಾಖಲಾತಿಗಳೇನಪ್ಪ ಅಂತಂದ್ರೆ SLC ಅಂಕಪಟ್ಟಿ ಆಗಿರ್ಬೋದು, PUC ಅಂಕಪಟ್ಟಿ, ಪದವಿಯಲ್ಲಿ ಪಡೆದಂಥ ಅಂಕಪಟ್ಟಿ, ಯಾರಾದರೂ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ರು ಕೂಡ ಅದು ಕೂಡ ಅಲ್ಲಿ ಮ್ಯಾಟರ್ ಆಗುತ್ತೆ. ನೆಕ್ಸ್ಟ್ ನಮ್ಗೆ ಕನ್ನಡ ಮಾಧ್ಯಮ, ಕನ್ನಡ ಮಾಧ್ಯಮ, ಸೊ ಕೆಲವು ವಾಸಸ್ಥಳ ಪ್ರಮಾಣ ಪತ್ರ, ಈ ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇವುಗಳನ್ನೆಲ್ಲ ಕೇಳಿದ್ದಾರೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇದ್ರದ್ದು ಅಪ್ಲಿಕೇಶನ್ ಆಲ್ರೆಡಿ ನಾನು ಹೇಳಿದೆ, ಅಕ್ಟೋಬರ್ 3 ಸ್ಟಾರ್ಟ್ ಆಗೈತಿ. ಇದು ಯಾವಾಗ ಮುಗಿಯಪ್ಪ ಅಂತಂದ್ರೆ ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ನವೆಂಬರ್ 3ಕ್ಕೆ ಮುಗಿಯುತ್ತೆ. ಅದನ್ನು ನಾ ಆಲ್ರೆಡಿ ಹೇಳಿದಂತೆ ಈ ಒಂದು ಸರ್ಕಾರದ ವೆಬ್ಸೈಟ್ನಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕು. ಆ ಸರ್ಕಾರದ ವೆಬ್ಸೈಟನ್ನು ನಾವು ಆನ್ ಮಾಡಿದಾಗ ಈ ರೀತಿಯಾದಂಥ ಚಿತ್ರ ನಮಗೆ ಅಲ್ಲಿ ಕಂಡು ಬರ್ತದೆ. ಅದನ್ನು ನೆಕ್ಸ್ಟ್ ನಾವು ಯೂಸರ್ ID login ಹಾಕ್ಕೊಂಡು ನಾವು ಅಪ್ಲಿಕೇಶನನ್ನು ಹಾಕಬಹುದು.